ನಮಸ್ಕಾರ, ನಾನು ನಿಮ್ಮ lucky likesh yash. youtube ಲ್ಲಿ ನೀವು ಯಾವುದೇ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ಮೇಲೆ ಒಂದು ದಿನ ಆಗುತ್ತಲ್ಲ, ಅದಾದಮೇಲೆ ನೀವು YT ಸ್ಟುಡಿಯೋದಲ್ಲಿ ಇದನ್ನು ಚೆಕ್ ಮಾಡ್ಕೋಬೇಕು. ಇದನ್ನು ಚೆಕ್ ಮಾಡ್ಕೊಳ್ಳೋದ್ರಿಂದ ಸೊ ನಿಮ್ಮ ಒಂದು channel ನಿಮಗೆ grow ಆಗೋದಕ್ಕೆ ನಿಮಗೆ ಒಂದಷ್ಟು ಟಿಪ್ಸ್ಗಳು ನಿಮಗೆ ಸಿಗುತ್ತೆ, ಟ್ರಿಕ್ಸ್ಗಳು ನಿಮಗೆ ಸಿಗುತ್ತೆ. ಸೊ ಹಾಗಾದರೆ ನೀವು ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ಮೇಲೆ ನೀವು ಏನು ಹೋಗಿ ಚೆಕ್ ಮಾಡಬೇಕು, ಎಲ್ಲಿ ಹೋಗಿ ಚೆಕ್ ಮಾಡಬೇಕು, ಏನೇನೆಲ್ಲ ನಮ್ಗೆ ಟಿಪ್ಸ್ ಸಿಗುತ್ತೆ ಎಲ್ಲನೂ ಕೂಡ ಈ ಒಂದು ಇವತ್ತಿನ ವೀಡಿಯೋದಲ್ಲಿ ನಾವು ನೋಡೋಣ. ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು youtube channel ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಆಯಿತಾ? ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಸೊ ನೀವು ಯಾವುದೇ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ಮೇಲೆ ಅದಕ್ಕೆ ಅಪ್ಲೋಡ್ ಆಗಿ ನಿಮಗೆ ಒಂದು 24 ಅವರ್ಸ್ ಆದಮೇಲೆ ನೀವು YT studio ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ನಾನು ಇವಾಗ ಓಪನ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡ್ಕೊಂಡಾಗ ಇಲ್ಲಿ ನಿಮಗೆ ಕೆಳಗಡೆ ಡ್ಯಾಶ್ಬೋರ್ಡು ಅಂತೆಲ್ಲ ಆಪ್ಷನ್ ಇರುತ್ತೆ. ಇಲ್ಲಿ ಕಂಟೆಂಟ್ ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕು. ಇದ್ರ ಮೇಲೆ ನಾನು ಕ್ಲಿಕ್ನ ಮಾಡ್ಕೊಳ್ತೀನಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಸೊ ನಿಮಗೆ ಇಲ್ಲಿ ನೀವು ಅಪ್ಲೋಡ್ ಮಾಡಿರುವಂಥ ವೀಡಿಯೋಸ್ಗಳೆಲ್ಲ ನಿಮಗೆ ಇಲ್ಲಿ ತೋರಿಸುತ್ತೆ. ಸೊ ನೀವು ನೋಡ್ಬೋದು, ನನಗಿವಾಗ ನಾನು ಅಪ್ಲೋಡ್ ಮಾಡಿರೋ ವೀಡಿಯೋಸ್ಗಳೆಲ್ಲವೂ ಕೂಡ ಇಲ್ಲಿ ತೋರಿಸ್ತದೆ. ಈಗ ನಾನು 24 ಅವರ್ಸ್ ಬ್ಯಾಕ್ ಒಂದು ವಿಡಿಯೋ ಹಾಕಿದ್ದೀನಿ. ಆ ಒಂದು ವಿಡಿಯೋನ ಓಪನ್ ಮಾಡ್ತೀನಿ. ಈ ಗುಡ್ ನ್ಯೂಸ್ ಎಲ್ಲರಿಗೂ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ ನೋಡಿ. ಈ ವಿಡಿಯೋ ಓಪನ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ಓಪನ್ ಮಾಡಿದಾಗ ನಮಗೆ ಲೋಡ್ ಆಗಿಬಿಟ್ಟು ನಾವು ಏನು ಟೈಟಲ್ ಡಿಸ್ಕ್ರಿಪ್ಷನ್ ಎಲ್ಲ ಹಾಕಿದ್ದೀವಿ, ಈ ಥರ ಬರುತ್ತೆ. ಸೊ ಈ ಥರ ಬಂದ ಮೇಲೆ ಸೊ ನಿಮ್ಗೆ ಇಲ್ಲಿ ಕೆಳಗಡೆ ಒಂದು ವಿಡಿಯೋ ಪರ್ಫಾರ್ಮೆನ್ಸ್ ಅಂತ ಇರುತ್ತೆ. ಸೊ ಇಲ್ಲಿ ಜಸ್ಟ್ ನೀವು ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ತು ಅಂತಂದರೆ ನಿಮ್ಗೆ ಇಲ್ಲಿ ಒಂದು ಡೇಟಾ ಬರುತ್ತೆ, ಆಯಿತಾ? ಸೊ ಆ ಒಂದು ಡೇಟಾ ಬರೋ ತನಕ ವೆಯ್ಟ್ ಮಾಡಿ. ಬಂದ ತಕ್ಷಣ ಸೊ ನಿಮ್ಗೆ ಇಲ್ಲಿ ಒಂದು ಆಪ್ಷನ್ ಇರುತ್ತೆ, ವ್ಯೂಸ್ ಕೆಳಗಡೆ your 24 hour recap is ready ಅಂತ ಇರುತ್ತೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಬೇಕು. ಇದೇ ನಮಗೆ ತುಂಬ ಇಂಪಾರ್ಟೆಂಟು. ಸೊ ನಾವು 24 ಅವರ್ಸ್ ಆದಮೇಲೆ ನಾವು ಇದನ್ನೇ ಚೆಕ್ ಮಾಡ್ಕೋಬೇಕಾಗಿರೋದು. ಯಾಕೆ ಚೆಕ್ ಮಾಡಬೇಕು, ಏನು ಸಿಗುತ್ತೆ ಇದರಿಂದ ಅಂತ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ನೋಡಿ, ನೀವು ಯಾವುದೇ ಒಂದು ವಿಡಿಯೋ ಹಾಕ್ತಾ ಇದ್ದೀರಾ youtube ಗೆ ಅಂತಂದರೆ ತುಂಬ ಕಷ್ಟಪಟ್ಟು ಶ್ರಮಪಟ್ಟು ರಿಸರ್ಚ್ ಮಾಡಿ ಕಂಟೆಂಟ್ನ ಹುಡುಕಿ ನೀವು ವಿಡಿಯೋ ಮಾಡಿರ್ತೀರಲ್ವಾ. ಸೊ ಆ ಒಂದು ವಿಡಿಯೋ ಯಾವ ಥರ ಓಡಿದೆ ಅನ್ನೋದನ್ನ ನೀವು ತಿಳ್ಕೊಬೇಕು 24 ಅವರ್ಸಲ್ಲಿ, ಆಯಿತಾ? ಸೊ ಇಲ್ಲಿ ಕೆಳಗಡೆ ನೋಡಿ, ಅಲ್ಲಿ how your video did in the first 24 hours ಅಂತ ಕೊಟ್ಟಿದ್ದಾರೆ. ಅಂದರೆ 24 ಗಂಟೆಗಳಲ್ಲಿ ನಿಮ್ಮ ವಿಡಿಯೋ ಯಾವ ಥರ ರೀಚ್ ಆಗಿದೆ ಅನ್ನೋದನ್ನೇ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ನನಗೆ ವ್ಯೂಸ್ ಬಂದು 5353 ವ್ಯೂಸ್ ಬಂದಿದೆ. ಲೈಕ್ ಬಂದು 294 ಜನ ಲೈಕ್ ಮಾಡಿದ್ದಾರೆ, 144 ಕಮೆಂಟ್ಸ್ ಬಂದಿದೆ. ಓಕೆ, ಸೊ ಈ ಒಂದು ಡೇಟಾ ನೀವು ನೋಡ್ತಾ ಇದ್ದೀರಿ. ಈಗ ನಾನು ರೈಟಿಗೆ ಸ್ವೈಪ್ ಮಾಡ್ತೀನಿ. ಸ್ವೈಪ್ ಮಾಡಿದಾಗ ಸೊ ಇಲ್ಲಿ ನೀವು ನೋಡ್ಬೋದು, views were higher than usual ಅಂತ ಕೊಟ್ಟಿದ್ದಾರೆ. ಅಂದರೆ ನನಗೇನು ವ್ಯೂಸ್ ಬರ್ತಿತ್ತು ಈ ಒಂದು ವೀಡಿಯೋಗೆ ಬೇರೆ ವಿಡಿಯೋ ಕಂಪೇರ್ ಮಾಡಿದ್ರೆ ಇದಕ್ಕೆ ಜಾಸ್ತಿ ವ್ಯೂಸ್ ಬಂದಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇದರಿಂದ ನಮಗೊಂದು ಐಡಿಯಾ ಸಿಗುತ್ತೆ, ಓಕೆ ನಮ್ಮ ವಿಡಿಯೋ ಲಾಸ್ಟ್ ವಿಡಿಯೋ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತ. ಓಕೆ, ಇದೊಂದೇ ಅಲ್ಲ, ಇನ್ನೂ ತುಂಬ ಇದೆ, ನಾನು ನಿಮ್ಗೆ ಹೇಳ್ತೀನಿ. ಲಾಸ್ಟಲ್ಲಿ ಒಂದು ಹೇಳ್ತೀನಿ, ಅದು ತುಂಬ ಇಂಪಾರ್ಟೆಂಟು. ನೋಡಿ, ಈಗ ನೀವು ರೈಟಿಗೆ ಸ್ವೈಪ್ ಮಾಡಿ ಮತ್ತೆ. ಸೊ ರೈಟಿಗೆ ಸ್ವೈಪ್ ಮಾಡಿದಾಗ subscribers choose it more than usual ಅಂತ ಕೊಟ್ಟಿದ್ದಾರೆ. ಅಂದರೆ ನನ್ನ channel ಸಬ್ಸ್ಕ್ರೈಬ್ ಮಾಡಿರ್ತಾರಲ್ಲ ಅವರು ಈ ಒಂದು ವಿಡಿಯೋನ 12% ಜನ ಜಾಸ್ತಿ ನೋಡಿದ್ದಾರೆ, ಕ್ಲಿಕ್ ಮಾಡಿ ನೋಡಿದ್ದಾರೆ. ಬೇರೆ ವೀಡಿಯೋಗೆ ಹೋಲಿಸ್ಕೊಂಡ್ರೆ, ಬೇರೆ ವೀಡಿಯೋಸ್ಗಳು ಮಾಡಿದ್ದೀನಲ್ಲ ಅದಕ್ಕೆ ಹೋಲಿಸ್ಕೊಂಡ್ರೆ ಇದನ್ನು ಜಾಸ್ತಿ ಕ್ಲಿಕ್ ಮಾಡಿ ನೋಡಬೇಕು ಅಂತ ನೋಡಿದ್ದಾರೆ. ಓಕೆ, ಇದೊಂದು ಪ್ಲಸ್ ಪಾಯಿಂಟ್ ನಮಗೆ ಸಿಗುತ್ತೆ, ಸಬ್ಸ್ಕ್ರೈಬರ್ಸ್ಗೆ ಇದು ಇಷ್ಟ ಆಗಿದೆ ಅಂತ. ಸೊ ಮತ್ತೆ ನಾನು ಸ್ವೈಪ್ ಮಾಡ್ತೀನಿ ನೋಡಿ. ಸ್ವೈಪ್ ಮಾಡಿದಾಗ it got more likes than usual ಅಂತ ಇದೆ. ಸೊ ಇಲ್ಲಿ ನಮಗೆ ಎಷ್ಟು ಲೈಕ್ಸ್ ಎಕ್ಸ್ಟ್ರಾ ಬಂದಿದೆ ಅನ್ನೋದು ಕೂಡ 186 ಮೋರ್ ದ್ಯಾನ್ ಯೂಶುವಲ್ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಮಗೆ ಒಂದು ಐಡಿಯಾ ಸಿಗುತ್ತೆ. ಸೊ ನಮ್ಮ ವೀಡಿಯೋಗೆ, ಈ ಒಂದು ವೀಡಿಯೋಗೆ, ಲಾಸ್ಟ್ ವೀಡಿಯೋಗೆ ಚೆನ್ನಾಗಿ ಲೈಕ್ಸು ಕೂಡ ಬಂದಿದೆ ಅನ್ನೋದು ನನಗೊಂದು ಇಲ್ಲಿ ಪ್ಲ್ಯಾನ್ ಸಿಕ್ತು ನನಗೆ ಇವಾಗ. ಆ್ಯಂಡ್ ನೆಕ್ಸ್ಟ್ ಸ್ವೈಪ್ ಮಾಡಿದಾಗ and it was one of your top recent videos. So recent ವೀಡಿಯೋದಲ್ಲಿ ಅದೇ ಟಾಪ್ ವೀಡಿಯೋ ಆಗಿದೆ. ಓಕೆ, ಸೊ ನೆಕ್ಸ್ಟ್ ಸ್ವೈಪ್ ಮಾಡಿದಾಗ ವೆಲ್ ಡನ್ ಅಂತ ಬರುತ್ತೆ. ಸೊ ಈಗ ಇಲ್ಲಿ ನಮಗೊಂದು ಡೇಟಾ ನಾವು ನೋಡೋದು, ಡನ್ ಮೇಲೆ ಕ್ಲಿಕ್ನ ಮಾಡಿ ಅದು ಹೋಗ್ಬಿಡುತ್ತೆ. ಮತ್ತೆ ಬೇಕು ಅಂದರೆ ಇಲ್ಲೇ ಕ್ಲಿಕ್ ಮಾಡಿದ್ರೆ ಇಲ್ಲೇ ಬರುತ್ತೆ ನಿಮಗೆ. ಸೊ ಇಲ್ಲಿ ಈಗ ನಾವು ಇಷ್ಟು ನೋಡಿದ್ಮೇಲೆ ನಮಗೊಂದು ಐಡಿಯಾ ಸಿಕ್ತು, ನಮ್ಮ ಒಂದು ವಿಡಿಯೋ ಲಾಸ್ಟ್ ಒಂದು ದಿನದಲ್ಲಿ ಯಾವ ಥರ ಪರ್ಫಾರ್ಮ್ ಮಾಡಿದೆ ಅಂತ. ಇದೇ ಥರ ನೀವು ಪ್ರತಿ ವಿಡಿಯೋಗೂ ಕೂಡ ನೀವು ಡೇಟಾ ನೋಡಬೇಕು. ಡೇಟಾ ನೋಡಿದಾಗ ನಿಮ್ಗೊಂದು ಐಡಿಯಾ ಸಿಗುತ್ತೆ, ನಿಮ್ಮ ವೀಡಿಯೋಸ್ಗಳಲ್ಲಿ ಏನು ಸರಿ ಮಾಡ್ತಾ ಇದ್ದೀರಾ, ತಪ್ಪು ಮಾಡ್ತಾ ಇದ್ದೀರಾ, ಯಾಕೆ ಜನಗಳಿಗೆ ಇಷ್ಟ ಆಗ್ತಾ ಇಲ್ಲ ನಿಮ್ಮ ವಿಡಿಯೋ, ಯಾಕೆ ವ್ಯೂಸ್ ಬರ್ತಾ ಇಲ್ಲ ಅನ್ನೋದೆಲ್ಲ ನಿಮ್ಗೊಂದು ಐಡಿಯಾ ಸಿಗುತ್ತೆ. ಸೊ ಇಲ್ಲಿ ಬಂದು ನೀವು ಟ್ರ್ಯಾಕ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ channel ನ ನೀವು grow ಮಾಡ್ಕೊಳ್ಳೋದಕ್ಕೆ ನಿಮಗೆ ಒಂದಷ್ಟು ಐಡಿಯಾಸ್ಗಳು ಸಿಗುತ್ತೆ, ಆಯಿತಾ? ಈ ಐಡಿಯಾಸ್ಗಳನ್ನ ನೀವೇ ನಿಮ್ಮ ಚಾನಲಲ್ಲಿ ಹೋಗಿ ನೋಡಬೇಕಾಗುತ್ತೆ. ಇದನ್ನು ನಾನು ಹೇಳಿದ್ರೆ ನಿಮಗೆ ಅದು ವರ್ಕ್ ಆಗಲ್ಲ. ಸೊ ನಿಮ್ಮ ಚಾನಲಲ್ಲಿ ಯಾವ ಥರ ವ್ಯೂಸ್ ಹೋಗಿದೆ, ಏನಾಗಿದೆ ಅನ್ನೋದೆಲ್ಲ ನಿಮ್ಗಲ್ಲಿ ನಿಮ್ಮ ಡೇಟಾ ತೋರಿಸ್ತಾ ಇರುತ್ತೆ, ನನಗಿಲ್ಲಿ ನನ್ನ ಡೇಟಾ ತೋರಿಸ್ತದೆ. ಸೊ ಇದನ್ನು ನೋಡಿದ್ಮೇಲೆ ಕೊನೆಯದೊಂದು ಇಂಪಾರ್ಟೆಂಟ್ ನೋಡಬೇಕೇನು ಅಂತಂದರೆ, ಸೊ ವೀಡಿಯೋಗೆ ವ್ಯೂಸ್ ತಕ್ಕಂಗೆ ಎಷ್ಟು ಲೈಕ್ಸು ಕಮೆಂಟ್ಸ್ ಬಂದಿದೆ ಅನ್ನೋದನ್ನ ನೀವು ನೋಡಬೇಕಾಗುತ್ತೆ. ಈಗ ನೋಡಿ, ನಾನು ಲಾಸ್ಟಲ್ಲಿ ಒಂದು ಮಾತು ಹೇಳ್ತೀನಿ ಅನ್ನಲ್ಲ, ಅದಿದೇನೆ 5353 ಜನ ನೋಡಿದ್ದಾರೆ. ಅಂದರೆ 5000 ಜನ ವ್ಯಕ್ತಿಗಳು ನೋಡಿದ್ದಾರೆ. 5000 ಜನದಲ್ಲಿ ಕೇವಲ 294 ಜನ ಲೈಕ್ ಮಾಡಿದ್ದಾರೆ. ಅಂದರೆ ನನಗಿಲ್ಲೊಂದು ಪ್ಲ್ಯಾನ್ ಸಿಗುತ್ತೆ, ನನಗೊಂದು ಐಡಿಯಾ ಸಿಗ್ತಾ ಇದೆ. ಏನು ಅಂತಂದರೆ, ಇಲ್ಲಿ 100%ಅಲ್ಲಿ ಕೇವಲ ಒಂದು 2ರಿಂದ 3% ಮಾತ್ರ ಲೈಕ್ ಮಾಡಿದ್ದಾರೆ ವಿಡಿಯೋನ. ಅರ್ಥ ಆಗ್ತಾ ಇದೆಯಾ? ಇನ್ನು 97% ಲೈಕ್ ಮಾಡಿಲ್ಲ. ಯಾಕೆ ಲೈಕ್ ಮಾಡಿಲ್ಲ? ಒಂದಷ್ಟು ಜನ ನಿಮ್ಮದು ಮಾಡಿರೋದು ಏನೋ ಕಂಟೆಂಟು ಇಷ್ಟ ಆಗದೇ ಇರ್ಬೋದು, ಅದಕ್ಕೆ ಲೈಕ್ ಮಾಡಿಲ್ದನೂ ಕೂಡ ಇರ್ಬೋದು. ಇನ್ನು ಕೆಲವರು ನಿಮಗೆ, ಕೆಲವರು ಒಂದಷ್ಟು ಜನ ಯಾವ ವಿಡಿಯೋ ನೋಡ್ತಾರೆ, ಅವ್ರು ಲೈಕ್ ಮಾಡಬೇಕು, ಇದು ಮಾಡಬೇಕು ಅನ್ನೋದು ಇಷ್ಟ ಇರಲ್ಲ, ಆ ಥರ ಒಂದಷ್ಟು ಪರ್ಸೆಂಟ್ ಜನ ಬಂದ್ಬಿಡ್ತಾರೆ. ಇನ್ನು ಕೆಲವರು ಯಾಕೆ ಇವ್ರಿಗೆ ಲೈಕ್ ಮಾಡಬೇಕು ಅಂತ ಒಂದಷ್ಟು ಜನ ಇರ್ತಾರೆ. ಸೊ ಈ ಥರ ಇರೋದ್ರಿಂದ ಸೊ ನಿಮ್ಗೆ ಇಲ್ಲೊಂದು ಐಡಿಯಾ ಸಿಗುತ್ತೆ, ಯಾಕೆ ನಮ್ಮ ವೀಡಿಯೋನ ಜಾಸ್ತಿ ಲೈಕ್ ಮಾಡ್ತಾ ಇಲ್ಲ, ಸೊ ನಾನು ಏನು ತಪ್ಪು ಮಾಡ್ತಾ ಇದ್ದೀನಿ ಅನ್ನೋದನ್ನ ನೀವು ಸರಿ ಮಾಡ್ಕೋಬೇಕಾಗುತ್ತೆ. ನಾನು ಇಲ್ಲಿ ನಾನೇನು ತಪ್ಪು ಮಾಡ್ತಾ ಇದ್ದೀನಿ ಅನ್ನೋದನ್ನ ನಾನಿಲ್ಲಿ ಸರಿ ಮಾಡ್ಕೋಬೇಕಾಗುತ್ತೆ, ಆಯಿತಾ? ಸೊ ಇರೋದನ್ನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ಯಾಕೆ ಕತೆ ಗೀತೆ ಏನು ಹೊಡಿತಾ ಇಲ್ಲ ನಾನಿಲ್ಲಿ, ಆಯಿತಾ? ಸೊ ನಾನು ಇದನ್ನು ಹೇಳ್ತಾ ಇದ್ದಾಗ ಕೆಲವ್ರಿಗೆ ಇದು ಹಿಂಸೆ ಅನ್ನಿಸ್ಬೋದು, ನನ್ನ channel ನೋಡ್ದೇನೂ ಕೂಡ ಇರ್ಬೋದು. ಹಂಗನ್ಬಿಟ್ಟು ನಾನು ಹೇಳ್ದೇ ಇರೋಕ್ಕಾಗಲ್ಲ, ಇರೋದು ಹೇಳ್ಬೇಕಲ್ವೇ. ಸೊ ಅದನ್ನು ಹೇಳ್ಕೊಂಡೆ ಹಿಂಗೆ ಬಂದಿರೋದು ನಾನು. ಸೊ ಹಾಗಾಗಿ ನಾನು ಯಾವುದೋ ಒಂದು ವಿಷಯ ಹೇಳ್ಬಿಟ್ರೆ ಸಬ್ಸ್ಕ್ರೈಬರ್ಸ್ ಡ್ರಾಪ್ ಆಗೋಗ್ತಾರೆ, ನಮ್ಮ channel ನೋಡಲ್ಲ, ಆ ಥರ ಈ ಥರ ಎಲ್ಲ ಮೈಂಡಲ್ಲಿ ಇಟ್ಕೊಂಡು ನಾನು ಮಾತಾಡಲ್ಲ. ಓಕೆ, ಇರೋದನ್ನು ಹಂಗೆ ಹೇಳ್ತೀನಿ. ಯಾಕೆ ಅಂತಂದರೆ ಎಷ್ಟು ನಾವು ಪ್ಯೂರಾಗಿರ್ತೀವಿ ಅಷ್ಟು ನಮಗೆ ಒಳ್ಳೆಯದು. ಓಕೆ, ಸೊ ಅದೇ ನಿಮ್ಮನ್ನು ಬೆಳೆಸೋದು. ಸೊ ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಅಯ್ಯೋ ಯಾಕೆ ಆ ಥರ ಹೇಳಬೇಕು ಬೇರೆಯವ್ರ ಬಗ್ಗೆ, ಸೊ ನಾನು ಯಾಕೆ ನನಗೆ ಲೈಕ್ ಮಾಡಿದ್ದವ್ರಿಗೆ ಈ ಥರ ಅನ್ಬೇಕು, ಆ ಥರ ಅಲ್ಲ, ಇರೋದನ್ನು ಹೇಳಬೇಕು, ಆಯಿತಾ? ಸೊ ಅದನ್ನು ಹೇಳ್ತಾ ಇದ್ದೀನಿ. ಕಮೆಂಟ್ಸ್ ನೋಡಿ, 144 ಕಮೆಂಟ್ಸ್ ಬಂದಿದೆ, ಗುಡ್, ಆಯಿತಾ? ಸೊ ಈಗ ನಾನು ನೆಕ್ಸ್ಟು ವೀಡಿಯೋದಲ್ಲಿ ಏನು ಸರಿ ಮಾಡ್ಕೋಬೇಕು ಅದನ್ನು ನಾನು ಫೋಕಸ್ ಮಾಡಬೇಕಾಗುತ್ತೆ, ಆಯಿತಾ? ಸೊ ಈಗ ಈ ಥರ ನೀವು ಹೋಗಿ ಹೋಗಿ ಪ್ರತಿ ವೀಡಿಯೋಗೂ ಕೂಡ ಆದಷ್ಟು ಚೆಕ್ ಮಾಡ್ಕೊಳ್ಳಿ youtube ಲ್ಲಿ ಯೂಟ್ಯೂಬರ್ಸ್ಗಳು. ಓಕೆ, ಸೊ ಇದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ನಿಮ್ಮ channel grow ಆಗೋದಕ್ಕೆ. So thank you so much. Video ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋಗೆ ಎಷ್ಟು ಲೈಕ್ ಮಾಡಿರ್ತೀರೋ ಗೊತ್ತಿಲ್ಲ, ಎಷ್ಟಾದರೂ ಮಾಡಿ. ಬಟ್ ಯಾರ್ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರೋ ಎಲ್ರಿಗೂ ಕೂಡ thank you. Video ನೋಡ್ತಾ ಇರೋರ್ಗೂ thank you, comments ಮಾಡ್ತಾ ಇರೋರ್ಗೂ, ಲೈಕ್ ಮಾಡ್ತಾ ಇರೋರ್ಗೂ, ಲೈಕ್ ಮಾಡ್ತಾ ಇರೋರ್ಗೆ ಎಲ್ರಿಗೂ ಕೂಡ thank you so much guys. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you.